ನಮಸ್ತೆ ಎಲ್ಲರಿಗೂ, Marathas cooking ಚಾನಲ್ಗೆ ಸ್ವಾಗತ. ಇವತ್ತು ನಾನು ಒಡೆದೋಗಿರೋ ಹಾಲಲ್ಲಿ ಸ್ವೀಟ್ ಮಾಡ್ತಾಯಿದ್ದೀನಿ. ನೋಡಿ, ಹಾಲು ಒಡೆದೋಗ್ಬಿಡ್ತು. ಒಡೆದೋಗಿರೋ ಹಾಲನ್ನು ಬಿಸಾಕೋದು ಬೇಡ, ಇದರಲ್ಲಿ ತುಂಬ ರುಚಿಯಾದ ಸ್ವೀಟ್ ಮಾಡ್ಬೋದು. ಹಾಲು ಒಡೆದೋಯ್ತು ಹಾಲು ಕಾಯಿಸುವಾಗ, ಮತ್ತು ಸ್ವಲ್ಪ ಹಾಲು ಹಾಲು ಹಾಗೆ ಇತ್ತು, ಪೂರ್ತಿಯಾಗಿ ಒಡೆದೋಗಿರಲಿಲ್ಲ. ಅದಕ್ಕೆ ನಾನು ಸ್ವಲ್ಪ ನಿಂಬೆ ರಸ ಹಾಕಿ ಈ ರೀತಿ ನೋಡಿ ಪೂರ್ತಿಯಾಗಿ ಹಾಲು ಒಡೆಸಿದ್ದೀನಿ. ಈಗ ಇದನ್ನು ನಾನು ಫಿಲ್ಟ್ರ್ ಮಾಡ್ಕೊತೀನಿ. ಈ ರೀತಿ ಫಿಲ್ಟ್ರಲ್ಲಿ ಫಿಲ್ಟ್ರ್ ಮಾಡ್ಬೋದು, ಅಥವಾ ಇಲ್ಲಾಂದರೆ ತೆಳುವಾದ ಕಾಟನ್ ಬಟ್ಟೆಯಿಂದ ಫಿಲ್ಟ್ರ್ ಮಾಡಿಟ್ಕೋಬೋದು. ಹಿಂಡಬೇಕಂತ ಎಲ್ಲ ಏನಿಲ್ಲ. ಮೊದಲಿಗೆ ನಾನು ಡ್ರೈ ಫ್ರೂಟ್ಸ್ನ ಸ್ವಲ್ಪ ತುಪ್ಪದಲ್ಲಿ ಹುರಿದು ತೆಗೆದಿಟ್ಕೋತೀನಿ. ನಾನು ಬಾದಾಮಿ ಮತ್ತು ಗೋಡಂಬಿನ ಚಿಕ್ಕದಾಗಿ ಕಟ್ ಮಾಡಿ ತೊಗೊಂಡಿದ್ದೀನಿ. ಯಾವುದಾದ್ರೂ ಡ್ರೈ ಫ್ರೂಟ್ಸ್ ತೊಗೋಬೋದು. ಸ್ವಲ್ಪ ತುಪ್ಪ ಹಾಕಿ ಕೆಂಪಗಾಗೋ ತನಕ ಹುರಿದ್ಬಿಟ್ಟು ತೆಗೆದಿಟ್ಕೋತೀನಿ. ನೋಡಿ, ಈಗ ಆಗಿದೆ ಇದು. ಡ್ರೈ ಫ್ರೂಟ್ಸ್ನ ತೆಗೆದ್ಬಿಟ್ಟು ಮತ್ತು ಅದೇ ಪಾತ್ರೆಯಲ್ಲಿ ಒಂದು ಸ್ಪೂನ್ ತುಪ್ಪ ಹಾಕಿ ನೋಡಿ, ಅರ್ಧ ಬಟ್ಲು ನಾನು ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ಗೋಧಿ ಹಿಟ್ಟು ತುಪ್ಪದಲ್ಲಿ ಚೆನ್ನಾಗಿ ಹುರಿಬೇಕು. ಘಮ ಘಮ ಅಂತ ಘಮ ಬರುತ್ತೆ, ಅಲ್ಲಿವರೆಗೂ ಹುರಿಬೇಕು. ಲೋ ಫ್ಲೇಮಲ್ಲಿನೇ ಹುರಿಬೇಕು. ಚೆನ್ನಾಗಿ ಘಮ ಘಮ ಅಂತ ಇರುತ್ತೆ ತುಪ್ಪ ಮತ್ತು ಗೋಧಿ ಹಿಟ್ಟು. ಅಲ್ಲಿವರೆಗೂ ಗೋಧಿ ಹಿಟ್ಟನ್ನು ಹುರಿಬೇಕು. ಈಗ ಇದಕ್ಕೆ ಒಡೆದಿರೋ ಹಾಲನ್ನು ತೆಗೆದಿಟ್ಕೊಂಡಿದ್ನಲ್ಲ ಫಿಲ್ಟ್ರ್ ಮಾಡಿ, ಅದನ್ನು ಹಾಕ್ತಾಯಿದ್ದೀನಿ. ಅದನ್ನು ಗೋಧಿ ಹಿಟ್ಟಿನ ಜೊತೆ ಮಿಕ್ಸ್ ಮಾಡ್ಕೋತೀನಿ. ಇದು ಸ್ವೀಟ್ ತುಂಬ ಚೆನ್ನಾಗಾಗುತ್ತೆ, ಗಿಣ್ಣು ಥರ ಟೇಸ್ಟ್ ಬರುತ್ತೆ, ಚೆನ್ನಾಗಾಗುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ. ಹಾಲು ಹೊಡೆದೋಯ್ತು ಅಂತ ಬಿಸಾಕೋದು ಬೇಡ. ಈ ರೀತಿ ಬೇಗ ಆಗುತ್ತೆ ಸ್ವೀಟ್, ತುಂಬ ಟೈಮು ತೊಗೊಳಲ್ಲ. ಈಗ ನೋಡಿ, ನಾನು ಹೊಡೆದಿರೋ ಹಾಲನ್ನು ಫಿಲ್ಟ್ರ್ ಮಾಡಿದ್ನಲ್ಲ, ಆ ನೀರನ್ನು ಹಾಕ್ತಾಯಿದ್ದೀನಿ. ನೀರನ್ನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ಇದು ಸ್ವಲ್ಪ ಜಾಸ್ತಿ ಗೋಧಿ ಹಿಟ್ಟು ಸ್ವಲ್ಪ ಜಾಸ್ತಿ ನೀರು ಎಳೆಯುತ್ತೆ. ನೋಡಿ, ಈ ರೀತಿ ಸ್ವಲ್ಪ ತಳ ಕೂಡ ಹಿಡಿಯುತ್ತೆ. ಇದು ಮಾಡುವಾಗ ಸ್ವಲ್ಪ ದಪ್ಪ ತಳ ಇರೋಂಥ ಪಾತ್ರೆ ತೊಗೋಬೇಕು. ಈಗ ಫಿಲ್ಟ್ರ್ ಮಾಡಿರೋಂಥ ನೀರನ್ನು ಈ ರೀತಿ ಸ್ವಲ್ಪ ಸ್ವಲ್ಪನೇ ಹಾಕಿ, ಎಷ್ಟು ನೀರು ಹಿಡಿಯುತ್ತೆ ಅಂತ ಗೊತ್ತಿಲ್ಲ, ಜಾಸ್ತಿನೇ ನೀರು ಹಿಡಿಯುತ್ತೆ. ಆ ನೀರು ಫಿಲ್ಟ್ರ್ ಮಾಡಿರೋಂಥ ನೀರು ಬಿಸಾಕೋದು ಬೇಡ. ಈ ರೀತಿ ಸ್ವಲ್ಪ ಸ್ವಲ್ಪನೇ ಹಾಕಿ ಮೀಡಿಯಮ್ ಫ್ಲೇಮಲ್ಲಿ ಇದನ್ನು ಹೀಗೆ ಮಾಡ್ಕೋಬೇಕು.
ಈ ಸ್ವೀಟು ತುಂಬ ಬೇಗ ಆಗುತ್ತೆ ಮತ್ತು ತುಂಬ ಚೆನ್ನಾಗಾಗತ್ತೆ. ಗಿಣ್ಣು ಥರ ಟೇಸ್ಟ್ ಬರುತ್ತೆ. ಗೋಧಿ ಹಿಟ್ಟು ಬೆಲ್ಲ ಹಾಕ್ತಾ ಇರೋದ್ರಿಂದ ತುಂಬ ಚೆನ್ನಾಗಿ ಒಳ್ಳೆ ರುಚಿ ಬರುತ್ತೆ. ಮತ್ತು ಹಾಲಿದೆಲ್ಲ, ಹಾಲು ಯಾವ ಥರ ಹಾಲು ಒಡೆದಿದ್ದು ತೊಗೋಬೇಕಂದ್ರೆ ನಾನು ಒಂದು ಅರ್ಧ ಬಟ್ಲು ಬೆಲ್ಲ ಹಾಕ್ತಾಯಿದ್ದೀನಿ. ನಿಮಗೆ ಸಿಹಿ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಬೆಲ್ಲ ಹಾಕಬೇಕು. ಈಗ ಇದನ್ನು ಇದ್ರ ಜೊತೆಗೆ ಸರಿಯಾಗಿ ಮಿಕ್ಸ್ ಮಾಡ್ಕೋತಾ ಹೋಗಬೇಕು. ಮೀಡಿಯಮ್ ಫ್ಲೇಮಲ್ಲಿ ಇದನ್ನು ಇದೇ ರೀತಿ ಕೈ ಬಿಡದೆ ಮಿಕ್ಸ್ ಮಾಡ್ತಾನೇ ಇರಬೇಕು, ಇಲ್ಲಾಂದರೆ ತಳ ಹಿಡಿಯುತ್ತೆ. ಹಾಲು ಕಾಯಿಸ್ದೇ ಫ್ರಿಜ್ಜಲ್ಲೂ ಇಡ್ದೇ ಹೊರಗೆ ಇಟ್ಟು ಒಡೆದೋಗಿರುತ್ತಲ್ಲ, ಆ ಥರ ಹಾಲಲ್ಲಿ ಇದನ್ನು ಮಾಡಬೇಡಿ. ಯಾಕಂದರೆ ಆ ಥರ ಹಾಲು ವಾಸನೆ ಆಗಿರುತ್ತೆ, ಆ ಹಾಲಲ್ಲಿ ಚೆನ್ನಾಗಿ ಬರೋಲ್ಲ. ಈ ಫ್ರೆಶ್ ಹಾಲು ಕೆಲವು ಸಲ ಒಡೆದೋಗ್ಬಿಡುತ್ತೆ, ಕಾಯಿಸ್ತಾ ಇರೋ ಹಂಗೆ ಒಡೆದೋಗ್ಬಿಡುತ್ತೆ. ಆ ಥರ ಹಾಲಲ್ಲಿ ಈ ಥರ ಸ್ವೀಟನ್ನ ಮಾಡ್ಕೊಳ್ಳಿ, ಚೆನ್ನಾಗಾಗತ್ತೆ. ಈಗ ನೋಡಿ, ಮತ್ತೆ ಸ್ವಲ್ಪ ನೀರು ಹಾಕಿ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ತಾನೇ ಬರಬೇಕು. ಈಗ ಇದಕ್ಕೆ ನಾನು ಒಂದು ಸ್ಪೂನು ತುಪ್ಪ ಹಾಕ್ತಾಯಿದ್ದೀನಿ. ಹಾಕಿ ಮತ್ತೆ ಹಾಗೆ ಮಿಕ್ಸ್ ಮಾಡ್ತಾ ಇದನ್ನು ಮೀಡಿಯಮ್ ಫ್ಲೇಮಲ್ಲಿನೇ ಮಾಡಬೇಕು. ಮತ್ತು ಒಂದು ಸ್ಪೂನ್ ನಾನು ತುಪ್ಪ ಹಾಕ್ತಾಯಿದ್ದೀನಿ. ತುಪ್ಪ ಇಷ್ಟೇ ಹಾಕಬೇಕು ಅಂತ ಏನಿಲ್ಲ, ಇದರಿಂದ ಹೆಚ್ಚು ಹಾಕ್ಬೋದು, ಕಮ್ಮಿನೂ ಹಾಕ್ಬೋದು. ಅದೇ ರೀತಿ ಚೆನ್ನಾಗಿ ಈ ರೀತಿ ಕೈ ಆಡಿಸ್ತಾ ಇದನ್ನು ಮಿಕ್ಸ್ ಮಾಡ್ತಾ ಮಾಡ್ತಾನೆ ಮಾಡಬೇಕು. ಇದು ನೋಡಿ, ಏಲಕ್ಕಿ ಒಂದು 4 ಏಲಕ್ಕಿನ ನಾನು ಪುಡಿ ಮಾಡಿ ಹಾಕ್ತಾಯಿದ್ದೀನಿ. ಒಂದು 10 ನಿಮಿಷ 15 ನಿಮಿಷ ಹಿಡಿಯುತ್ತೆ ಇದು ಮಾಡೋದಕ್ಕೆ. ಏಲಕ್ಕಿ ಪುಡಿ ಹಾಕಿ ಇದನ್ನು ಸರಿಯಾಗಿ ಮಿಕ್ಸ್ ಮಾಡ್ಕೋಬೇಕು. ಇಷ್ಟಾದಮೇಲೆ ಹುರಿದಿಟ್ಟಿರೋಂಥ ಡ್ರೈ ಫ್ರೂಟ್ಸ್ನ ನಾನು ಹಾಕ್ತಾಯಿದ್ದೀನಿ. ಡ್ರೈ ಫ್ರೂಟ್ಸ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಪಾತ್ರೆ ಸ್ವಲ್ಪ ತಳ ದಪ್ಪ ಇರುತ್ತೆ ಅದು ತೊಗೋಬೇಕು, ಇಲ್ಲಾಂದರೆ ಬೇಗ ತಳ ಹಿಡಿಯುತ್ತೆ ಇದು. ಈಗ ನೋಡಿ, ರೆಡಿ ಇದೆ. ತುಂಬಾ ರುಚಿಯಾಗಿ ಸೂಪರಾಗತ್ತೆ. ಹಾಲು ಹೊಡೆದಿರೋ ಹಾಲಿಂದ ಮಾಡಿರೋವಂಥ ಸ್ವೀಟ್ ಟ್ರೈ ಮಾಡಿ ನೋಡಿ. ಹಾಲು ಹೊಡೀತು ಅಂತ ವೇಸ್ಟ್ ಮಾಡಬೇಡಿ, ಈ ರೀತಿ ಮಾಡ್ಕೊಂಡು ನೋಡಿ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.